Independence Day ನಡೀತಾ ಇದೆ. ಅಲ್ಲಿ ನೋಡಿ, ಯಾವ ಸ್ಕೂಲ್ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ Independence Day ನಡೀತಾ ಇದೆ. ನೋಡೋಣ ಬನ್ನಿ. ಯಾವ ಸ್ಕೂಲ್ ಅಂತ ಗೊತ್ತಿಲ್ಲ. Independence Day ನಡೀತಾ ಇದೆ, ನಮ್ಮ ಸ್ವತಂತ್ರ ದಿನಾಚರಣೆ ನಡೀತಾ ಇದೆ. ಮಕ್ಳುಗಳು ನೋಡಿ ಎಲ್ಲ ವೈಟು ಹಾಕೊಂಡು ಸಂಭ್ರಮ ಆಚರಣೆ ಮಾಡ್ತಾ ಇದ್ದಾರೆ. ಇದು ಯಾವ ಸ್ಕೂಲ್ ಅಂತ ಗೊತ್ತಿಲ್ಲ, ನೋಡೋಣ, ಮಾತಾಡಿಸ್ತೀನಿ. ಅಣ್ಣ, ಇದು ಯಾವ ಊರಣ್ಣ? ಹಾಂ, ದೇಕೆರಹಳ್ಳಿನಾ? ಮೇಕೆರಹಳ್ಳಿ. ಮೇಕೆರಹಳ್ಳಿಲಿ ಸ್ವಾತಂತ್ರ್ಯ ದಿನಾಚರಣೆ ಸ್ಕೂಲಲ್ಲಿ ಮಾಡ್ತಾ ಇದ್ದಾರೆ. ಹಂಗಾಗಿ ಹಿಂಗೆ ಆನ್ the way ಬರ್ತಾ ಇದ್ನಲ್ಲ, ಮಕ್ಳನ್ನ ನೋಡಿದ್ನಲ್ಲ, ಹಂಗಾಗಿ ಇವರು ಸಂಭ್ರಮಾಚರಣೆ ನೋಡೋಣ ಅಂತ ಬಂದಿದ್ದೇನೆ. ಇದು ಶಿರಾ ಇವೆರಡು ಇಲ್ಲಿದೆ, ಮಧುಗಿರಿ ಜಿಲ್ಲೆ.
ದಿನಾಚರಣೆಯ ಶುಭಾಶಯಗಳು ಮತ್ತು ನಾಳೆ ಬರ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವೇದಿಕೆಯ ಮೇಲೆ ಇರ್ತಕ್ಕಂಥ ಗಣ್ಯರೇ, ವೇದಿಕೆಯ ಮೇಲೆ ನಮ್ಮ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಸುಧಾಕರ್ ಅವರು ಇಲ್ಲೇ ಪೂಜೆ ಕಾರ್ಯವನ್ನು ನಡೆಸಿದ್ದಾರೆ. ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇನೆ. ಮತ್ತು ಶಾಲೆಯ ಬಗ್ಗೆ ಕಾಳಜಿ ಇರ್ತಕ್ಕಂಥ ಶ್ರೀನಿವಾಸ್ ಅವರಿಗೂ ಸಹ ನಾನು ತುಂಬ ಹೃದಯದ ಸ್ವಾಗತವನ್ನು. ನಮ್ಮ ಹಿರಿಯರು ಪಕ್ಕದ ಗ್ರಾಮದ ನಗರದ ಗ್ರಾಮಸ್ಥರಾಗಿರ್ತಕ್ಕಂಥ ಗಂಗಪ್ಪನವರಿಗೂ ಸಹ ನಾವು ಸ್ವಾಗತವನ್ನು ಕೋರ್ತೇವೆ. ಕೊಡಬೇಕು. ಮೊದಲಿಗೆ ರಾಷ್ಟ್ರಗೀತೆ ಆಗುತ್ತೆ, ಆಮೇಲೆ ಧ್ವಜಗೀತೆಯನ್ನ ಹೇಳ್ಕೊಡ್ತಾರೆ, ಆಮೇಲೆ ನಾಡಗೀತೆ ಆಗುತ್ತೆ, ಆಮೇಲೆ ವಂದೇ ಮಾತರಂ ಮಾಡ್ತಾರೆ. ಇಷ್ಟಕ್ಕೂ ಇಷ್ಟಕ್ಕೂ ಗೌರವ ಕೊಟ್ಟು ಆಮೇಲೆ ನಮ್ಮ ಮುಂದಿನ ಕಾರ್ಯಕ್ರಮವನ್ನು ಮಾಡ್ಕೊಳ್ಳೋಣ. ಈಗ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ, ಮಕ್ಕಳಿಗೆ ಹೇಳಲಿಲ್ಲ, ನನ್ನ ಪ್ರೀತಿಯ ಪುಟಾಣಿ ಮಕ್ಕಳಿಗೆ ಸ್ವಾಗತ. ನಿಮ್ಮಿಂದಲೇ ಕಾರ್ಯಕ್ರಮ ಆಗ್ತಾ ಇರೋದು. ಎಲ್ಲರೂ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಮುಂದೆ ಬರ್ಬೇಕಂತ ಕೇಳ್ಕೊತಾ ಅಧ್ಯಕ್ಷರ ಆಹ್ವಾನ ಮಾಡ್ತಾರೆ.
ಧ್ವಜಾರೋಹಣ ಮಾಡ್ತಾ ಇದ್ದಾರೆ. ಇದು ಮಧುಗಿರಿ ಜಿಲ್ಲೆ ಅಂತೆ. ಮಧುಗಿರಿ ಸ್ವತಂತ್ರ ದಿನಾಚರಣೆ ನಡೀತಾ ಇತ್ತು, ಹಂಗಾಗಿ ಇಲ್ಲೇ ನಿಲ್ಲಿಸಿ ನಾನು ನೋಡೋಣ ಧ್ವಜಾರೋಹಣ ಮಾಡೋದನ್ನ ಮಾಡ್ತಾ ಇದ್ದೆ.
ನಾಯಕ ಜಯ ಹೇ ಭಾರತ ರಾಷ್ಟ್ರ ಜಯ ಭಾರತ ದ್ರಾವಿಡ ಉತ್ಕಲ ವಂಗ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಸ್ವತಂತ್ರ ಭಾರತ್ ಕಿ, ಸ್ವತಂತ್ರ ಭಾರತ್ ಕಿ, ಸ್ವತಂತ್ರ ಭಾರತ್ ಕಿ, ಮಹಾತ್ಮ ಗಾಂಧಿ ಕಿ, ಮಹಾತ್ಮ ಗಾಂಧಿ ಕಿ, ಡಾಕ್ಟರ್ ಅಂಬೇಡ್ಕರ್ ಕಿ, ಡಾಕ್ಟರ್ ಅಂಬೇಡ್ಕರ್ ಕಿ, ಸುಭಾಷ್ ಚಂದ್ರ ಬೋಸ್ ಕಿ, ಸುಭಾಷ್ ಚಂದ್ರ ಬೋಸ್ ಕಿ, ಸುಭಾಷ್ ಚಂದ್ರ ಬೋಸ್ ಕಿ. ವಂದೇ ವಂದೇ
ಮಾತರಂ.
ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ಗಣ್ಯರಿಗೂ, ಮಕ್ಕಳಿಗೂ, ಅಡುಗೆ ಸಿಬ್ಬಂದಿಯವರಿಗೂ, ಊರಿನ ಸಮಸ್ತ ಗ್ರಾಮಸ್ಥರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಈಗ.